ಎಪ್ಕಟ್ಟೋದು ಅಂದರೆ ಮರ ಹಿಡ್ದಂಗೆ ಆಗೋದು ಅಂತಾರಲ್ಲ, ಅದೇನು ಮಾತಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಫುಲ್ಲು ಬ್ಲ್ಯಾಂಕ್ ಆಗಿಬಿಟ್ಟಿದ್ದೀನಿ ಈ ಚಳಿಗೆ. ಫಸ್ಟ್ ಟೈಮ್ ಇಷ್ಟೊಂದು ಚಳಿಲಿ ನಡ್ತಾ ಇರೋದು ನೋಡಿ. ಲೈಟಾಗೆಲ್ಲ ಸ್ನೋಫಾಲ್ ಎಲ್ಲ ಆಗದೆ. ಇಷ್ಟೊಂದು ಚಳಿಲಿ ಬಂದಿರೋದ್ರಿಂದ ಹೆಲ್ತ್ಗೇನು ಎಫೆಕ್ಟ್ ಆಗಿಲ್ಲ ಅಂದರೆ ಸಾಕು ಗುರು.
ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ವ್ಲಾಗ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನೀವು ನೋಡ್ತಿದ್ರ HN Kannada vlogs. ಈಗ ಟೈಮ್ ಬಂದು ಎಕ್ಸಾಕ್ಟಾಗಿ ಸಂಜೆ 4 ಗಂಟೆ ಆಗಿದೆ. ನಾನೀಗ ಜಾಮ್ಸಮಿಂದ ಮುಕ್ತಿನಾಥ ಹೋಗ್ತಾ ಇದ್ದೀನಿ. ಜಾಮ್ಸಮಿಂದ ಮುಕ್ತಿನಾಥ ಹೋಗೋಕೆ ಸೇರಿಂಗ್ ಜಿಪ್ ಸಿಗುತ್ತೆ ಅಂದ್ಕೊಂಡು ನಾನು ಪೋಖ್ರಾಯಿಂದ ಜಾಮ್ಸಮ್ ತನಕ ಬಸ್ನಲ್ಲಿ ಬಂದೆ. ಏನು ಮಾಡೋದು, ದುರಾದೃಷ್ಟವಶಾತ್ ಸೇರಿಂಗ್ ಜಿಪ್ ಸಿಕ್ಕಿಲ್ಲ. ಹಾಗಾಗಿ ಟ್ಯಾಕ್ಸಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಟ್ಯಾಕ್ಸಿಗೆ 2,500 ಕೇಳಿದರೆ, ಇರೋದು 25 ಕಿಲೋಮೀಟ್ರು. 2,500 ಕೊಡೋಕೆ ಬೇಜಾರಂತೂ ಆಗ್ತಿದೆ. ಸೇರಿಂಗ್ ಜಿಪ್ ಸಿಕ್ಕಿದ್ರೆ 500ಅಲ್ಲಿ ಮುಗ್ದೋಗೋದು. ಇವನು 2,500 ಕೇಳಿದಾನೆ, ನಾನು 2,000 ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಆದರೆ ಏನು ಮಾಡೋದು, ನನಗೆ ಬೇರೆ ಆಪ್ಷನ್ ಇಲ್ಲ. ಹಾಗಾಗಿ ಟ್ಯಾಕ್ಸಿನಲ್ಲಿ ಹೋಗ್ತಾ ಇದ್ದೀನಿ. ನೋಡಿ, ಟ್ಯಾಕ್ಸಿ ಈ ಥರ ಇದೆ. ಡಬ್ಬ ನನ್ನ ಮಗ 2,500 ಪೀಕ್ತಾವನೆ. ನಾನು ಏನಂತ ಬೈದ್ರು ಇವನಿಗೆ ಅರ್ಥ ಆಗಲ್ಲ. ಏನಕ್ಕೆ ಅಂದರೆ ಇವನಿಗೆ ಕನ್ನಡ ಬರಲ್ಲ. ಹಾಗಾಗಿ ಎಷ್ಟಾದರೂ ಬೈಕೊಂಬೋದು. ನೋಡಿ, ಜಾಮ್ಸಮ್ ಟು ಮುಕ್ತಿನಾಥ ರೋಡ್ ಕಂಡೀಷನ್ ಪರವಾಗಿಲ್ಲ, ಈ ಥರ ಇದೆ, ಅಷ್ಟೊಂದು ವರ್ಸ್ಟ್ ಇಲ್ಲ. ಆದರೆ ಈ ಪೋಖ್ರಾಯಿಂದ ಜಾಮ್ಸಮ್ ರೋಡ್ ಇದೆಯಲ್ಲ, ಭಯಂಕರವಾಗಿತ್ತು ಗುರು ಅನುಭವ ಅದಂತೂ. ಸುಮಾರು ವಾಟರ್ ಕ್ರಾಸಿಂಗ್ ಮಾಡಿದ್ವಿ, ಮತ್ತು ಅಲ್ಲಲ್ಲೇ ಲ್ಯಾಂಡ್ ಸ್ಲೈಡಿಂಗ್ಗಳು, ಮತ್ತು ಬೆಟ್ಟದ ಮಗ್ಲಲ್ಲೇ ಹೋಗಬೇಕು. ಅರ್ಧ ಅಡಿ ಲೆಫ್ಟ್ ಸೈಡ್ ಏನಾದ್ರು ಬಂದರೆ ಎಲ್ಲೋ ಪಾತಾಳಕ್ಕೆ ಬಸ್ ಬಿದ್ದೋಗುತ್ತೇನೋ ಅನ್ನೋ ರೀತಿ ಭಯ ಆಗೋದು. ಅಷ್ಟು ಡೇಂಜರಸ್ ರೋಡ್ ಅದು. ಅದು ಯಾವ ರೀತಿ ಟ್ರಾವೆಲ್ ಮಾಡ್ತಾರೋ ಇಲ್ಲಿ. ಎಕ್ಸ್ಪೀರಿಯನ್ಸ್ ಕೆನಾಟ್ ಬಿ ಎಕ್ಸ್ಪ್ಲೇನ್ ಅಂತ ಹೇಳ್ತಾರಲ್ಲ, ಅನುಭವನ ಹೇಳ್ಕೊಳಕ್ಕಾಗ್ತಿಲ್ಲ, ಅಷ್ಟು ಭಯಂಕರವಾಗಿತ್ತು ಅನುಭವ. ಲೈಫ್ ಟೈಮ್ ಎಕ್ಸ್ಪೀರಿಯೆನ್ಸು ಒಂದು ರೀತಿ ಮಾಡ್ದಂಗಾಯಿತು ಅದನ್ನೂ. ಹೇಳ್ಬೇಕು ಅಂದರೆ ನೆನ್ನೆ ಬಂಜಿ ಜಂಪ್ ಮಾಡಿದಾಗೆ ಭಯ ಆಗಿರಲಿಲ್ಲ, ಆದರೆ ಈ ರೋಡ್ ಕಂಡೀಷನ್ ನೋಡಿಬಿಟ್ಟು ಹಾರ್ಟ್ ಬೀಟ್ ಜಾಸ್ತಿ ಆಗಿಬಿಟ್ಟಿತ್ತು, ಅಷ್ಟು ಭಯಂಕರವಾಗಿತ್ತು. ಹೇಳ್ಬೇಕು ಅಂದರೆ ನಾನು ಕಾರ್ನಲ್ಲಿ ಹೋಗ್ತಿದ್ದೀನಿ, ಆದರೆ ಫ್ಲೈಟಲ್ಲಿ ಹೋಗ್ತಿದ್ದೀನಿ ಅನ್ನೋ ಫೀಲ್ ಆಗ್ತಿದೆ. ಆ ರೀತಿ ವ್ಯೂ ಇದೆ ಗುರು. ಅಂದರೆ ಕಾರ್ ಕಂಡೀಷನ್ ಚೆನ್ನಾಗಿದೆ ಅಂತ ಅಲ್ಲ, ಎತ್ತರವಾದ ಜಾಗದಲ್ಲಿ ಹೋಗ್ತಿರೋದಕ್ಕೆ ಫ್ಲೈಟಲ್ಲಿ ಹೋಗ್ತಿದ್ದೀನಿ ಅನ್ನೋ ಫೀಲ್ ಆಗ್ತಿದೆ ನನಗೆ.
ಫೈನಲಿ ಈಗ ಟಾರ್ ರೋಡ್ ಸಿಕ್ತು ನೋಡಿ. ಮುಕ್ತಿನಾಥ ಇನ್ನೂ 10 ಕಿಲೋಮೀಟ್ರ್ ಇದೆ. ವ್ಯೂ ನೋಡುಗರು, ಏನು ಸಾಕದಾಗಿದೆ ಅಂತ. ನಾನಂತೂ ಈ ವ್ಯೂಗೆ ಫುಲ್ ಫಿದಾ ಆಗ್ಬಿಟ್ಟಿದ್ದೀನಿ ಗುರು. ಏನು ಮಸ್ತಿದೆ ಗೊತ್ತಾ ವ್ಯೂ ಇಲ್ಲಿ. ನಾನಂತೂ ಈ ವ್ಯೂನ ಎಂಜಾಯ್ ಮಾಡಿಕೊಂಡು ವೀಡಿಯೋ ಮಾಡ್ತಿದ್ದೀನಿ. ವಿಡಿಯೋ ಲೆಂತಿ ಆಗ್ಬೋದು ಅನಿಸುತ್ತೆ, ಆದರೂ ಏನೂ ಮಾಡೋಕ್ಕಾಗಲ್ಲ. ರಾ ವೀಡಿಯೋನೇ ಹಾಕ್ತೀನಿ, ಯಾವುದೇ ಕಾರಣಕ್ಕೂ ಇದನ್ನು ಎಡಿಟ್ ಮಾಡೋಕ್ಕಂತೂ ಹೋಗಲ್ಲ. ನೋಡಿ ಏನಿದೆ ಗುರು view.
We're just getting started. A life is a dream or a nightmare scarring. Hand me a drink, 'cause I think I'm going all in. Get me a shrink who can catch me when I'm falling. Cover up my scars, flip the handlebars. Crashing in my car, wake up in a bar. I'll be a superstar.
ಮುಕ್ತಿನಾಥದಲ್ಲಿರೋದು ಸಾವಿರಾರು ವರ್ಷಗಳ ಇತಿಹಾಸವಿರೋ ಪುರಾತನ ವಿಷ್ಣುವಿನ ದೇವಸ್ಥಾನ. ಇದು ಹಿಂದೂ ಮತ್ತು ಬೌದ್ಧ ಧರ್ಮೀಯರ ಪವಿತ್ರ ಕ್ಷೇತ್ರ ಆಗಿದ್ದು, ವಿಷ್ಣು ಸಾಲಿಗ್ರಾಮ ರೂಪದಲ್ಲಿ ದರ್ಶನ ಕೊಡ್ತಾರೆ. ಈ ಕ್ಷೇತ್ರದ ವಿಶೇಷತೆ ಅಂದರೆ ಹಿಂದೂ ಮತ್ತು ಬೌದ್ಧ ಧರ್ಮೀಯರು ಒಂದೇ ಮೂರ್ತಿಯನ್ನು ಪೂಜಿಸುವ ಪ್ರಪಂಚದ ಏಕೈಕ ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು. ಹಿಂದೂಗಳು ಇಲ್ಲಿರುವ ದೇವರನ್ನ ಲಕ್ಷ್ಮೀನಾರಾಯಣ ಅಂತ ಪೂಜಿಸಿದ್ರೆ, ಬೌದ್ಧರು ಅವಲೋಕಿತೇಶ್ವರ ಎಂಬ ಹೆಸರಿನಿಂದ ಪೂಜಿಸ್ತಾರೆ. ಈ ಕ್ಷೇತ್ರ ಹಿಮಾಲಯ ಪರ್ವತ ಶ್ರೇಣಿಗಳ ತಪ್ಪಲಿನಲ್ಲಿರೋ ಅನ್ನಪೂರ್ಣ ಪರ್ವತ ಶ್ರೇಣಿಗಳ ನಡುವೆ ಇದೆ. ಅಂದರೆ ನಾನು ಮೊದಲೇ ಹೇಳ್ದಂಗೆ ಅನ್ನಪೂರ್ಣ ಕನ್ಸರ್ವೇಷನ್ ಏರಿಯಾಗೆ ಈ ಮುಕ್ತಿನಾಥ ಸೇರಿದೆ. ಕುಂತಲ್ಲೇ ಕುಂತ್ಕೊಂಡು BP sugar ಬರ್ಸ್ಕೊಂಡು ಇಂಥ ಬ್ಯೂಟಿಫುಲ್ ವ್ಯೂ ನೋಡೋದನ್ನು ಏನಕ್ಕೆ ಮಿಸ್ ಮಾಡ್ಕೊತೀರಾ? ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಬೇಡಿ. ಪ್ರೀ ಮಾಡಿಕೊಂಡು ಆದಷ್ಟು ಪ್ರೀ ಪ್ಲಾನಡ್ ಆಗಿ ಬಂದು ಇಂಥ ವ್ಯೂನ ಎಂಜಾಯ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗಂತೂ ಸ್ವರ್ಗಕ್ಕೆ ಹೋಗ್ತಿದ್ದೀನಿ ಅನ್ನೋ ಫೀಲ್ ಆಗ್ತಿದೆ, ಅಷ್ಟು ಸೂಪರ್ ಆಗಿದೆ ಗುರು ವ್ಯೂ ಅಂತೂ. ನೀವಂತೂ ನೋಡಲೇಬೇಕು ನಿಮ್ಮ ಲೈಫಲ್ಲಿ, ಅಷ್ಟು ಅದ್ಭುತವಾಗಿದೆ. ಮಾತೇ ಬರ್ತಿಲ್ಲ ನೋಡ್ತಾ ಇದ್ರೆ ಈ ವ್ಯೂನ.
ಸ್ನೇಹಿತರೆ, ಫೈನಲಿ ಮುಕ್ತಿನಾಥ ತಲುಪಿದ್ದೀನಿ. ಸುಮಾರು ವರ್ಷಗಳ ಕನಸಾಗಿತ್ತು ಗುರು, ಅದು ಈಗ ನನಸಾಗಿದೆ. ಒಂದ್ ರೀತಿ ಡ್ರೀಮ್ ಲ್ಯಾಂಡ್ ಅಂತಾನೆ ಹೇಳ್ಬೋದು ಮುಕ್ತಿನಾಥ. ಫುಲ್ ಖುಷಿ ಆಗ್ಬಿಟ್ಟಿದೆ, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಏನಕ್ಕೆ ಅಂದ್ರೆ ಫುಲ್ ಚಳಿ ಇದೆ ಗುರು, ಗಡಗಡ ಅಂತ ನಡ್ಕ್ತಾ ಇದ್ದೀನಿ. ಪ್ರಿಕಾಷನ್ಸ್ ಏನು ತಂದಿಲ್ಲ ನಾನು, ಅಂದ್ರೆ ಜರ್ಕಿನ್ ಆಗ್ಲಿ ಈವನ್ ಹ್ಯಾಂಡ್ ಗ್ಲೌಸು ತಂದಿಲ್ಲ. ಹಾಗಾಗಿ ನೀವು ಯಾರು ಹ್ಯಾಂಡ್ ಗ್ಲೌಸ್ನ ಮತ್ತೆ ಜರ್ಕಿನ್ನ ಮತ್ತೆ ಶೂಸ್ನ ಯಾರು ಮಿಸ್ ಮಾಡದೆ ಬರಬೇಡಿ, ಹಾಕೊಂಡೇ ಬನ್ನಿ, ಸೇಫ್ಟಿ ಮುಖ್ಯ. ನಾನಂತೂ ಹಾಗೆ ಬಂದ್ಬಿಟ್ಟಿದ್ದೀನಿ, ನೀವ್ಯಾರು ಹಾಗೆ ಬರೋದಕ್ಕೆ ಹೋಗ್ಬೇಡಿ. ನೋಡಿ ಮುಕ್ತಿನಾಥ ಎಂಟ್ರೆನ್ಸ್ ಹೇಗಿದೆ ಅಂತ.
ಸೀದಾ ವ್ಯೂ ಗುರು, ಹಿಮಾಲಯನ್ ರೇಂಜ್ ಹೇಗಿದೆ ಅಂತ. ಲೈಟಾಗಿ snowfall ಆಗಿದೆ. ಬನ್ನಿ ಮುಂದೆ ಹೇಗಿದೆ ಅಂತ ನೋಡೋಣ. What A beauty Guru, Himalayan ranges ಸ್ವರ್ಗ. ವ್ಯೂ ನೋಡ್ ಗುರು, ಏನ್ ಸಖತ್ತಾಗಿದೆ ಅಂತ, ಮಸ್ತ್ ಇದೆ ಗುರು. ನೋಡಿ ನನ್ನ ಕೈಲಿ ಈವನ್ ಹ್ಯಾಂಡ್ ಗ್ಲೌಸ್ ಇಲ್ಲ, ಕೈಯೆಲ್ಲ ಎಪ್ಕಟ್ಟಂಗಾಗ್ತಿದೆ ಗುರು, ಫುಲ್ಲು ಚಳಿ ಇದೆ. ಈ ಮುಕ್ತಿನಾಥ ಕ್ಷೇತ್ರದ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡೋಣ ಅನ್ಕೊಂಡಿದ್ದೆ. ಈ ಚಳಿಗೆ ಏನು ಎಕ್ಸ್ಪ್ಲೇನ್ ಮಾಡಬೇಕು ಅನ್ನೋದೇ ಮರ್ತೋಗಿದೆ ಗುರು, ಅಷ್ಟು ಚಳಿ ಆಗ್ತಿದೆ ನೋಡಿ. ಅಕ್ಕಪಕ್ಕ ಹಿಂದೆ ಮುಂದೆ ಯಾರು ಇಲ್ಲ, ಇಲ್ಲೂ ಒಬ್ಬನೇ ಹೋಗ್ತಾ ಇದ್ದೀನಿ. ಐರಿಸ್ ತಗೊಂಡು ಹೋಗ್ತಾ ಇದ್ದೀನಿ. ಬೆಟ್ಟ ಹತ್ತ ಹತ್ತ ಆಕ್ಸಿಜನ್ ಲೆವೆಲ್ ಕಡಿಮೆ ಆಗ್ತಿದೆ ಅನಿಸ್ತಿದೆ. ನೋಡೋಣ ಏನಾಗುತ್ತೆ ಅಂತ. ಸೇಫಾಗಿ ವಾಪಸ್ ಬಂದರೆ ಸಾಕು ಗುರು.
ಈ ಕ್ಷೇತ್ರದ ಬಗ್ಗೆ ಒಂದು ಪೌರಾಣಿಕ ಕಥೆ ಇದೆ. ಸಾವಿರಾರು ವರ್ಷಗಳ ಹಿಂದೆ ಜಲಂಧರ ಅನ್ನೋ ಒಬ್ಬ ರಾಕ್ಷಸ ಇದ್ದ. ಅವನ ಹೆಂಡತಿ ವೃಂದ ಅಂತ. ಈಕೆ ಮಹಾನ್ ಪತಿವ್ರತೆ ಮತ್ತು ವಿಷ್ಣುವಿನ ಪರಮಭಕ್ತಿಯಾಗಿರ್ತಾಳೆ. ಈಕೆಯ ಪಾತಿವ್ರತೆಯ ಶಕ್ತಿಯಿಂದನೇ ಜಲಂಧರ ಅನ್ನೋ ರಾಕ್ಷಸ ದುರಹಂಕಾರದಿಂದ ದೇವತೆಗಳಿಗೆ ಕಾಟ ಕೊಡ್ತಾ ಇರ್ತಾನೆ. ಅಷ್ಟೇ ಅಲ್ಲದೆ ಇವನು ಶಿವನ ಪತ್ನಿ ಪಾರ್ವತಿ ದೇವಿನ ಒಲಿಸ್ಕೋಬೇಕು ಅಂತ ಶಿವನ ರೂಪವನ್ನು ಧರಿಸಿ ಪಾರ್ವತಿ ದೇವಿ ಬಳಿ ಹೋಗ್ತಾನೆ. ಆದರೆ ಪಾರ್ವತಿ ದೇವಿಗೆ ಇವನು ಶಿವನಲ್ಲ ಅನ್ನೋದು ಗೊತ್ತಾಗಿ ಶಿವನನ್ನ ಸಹಾಯಕ್ಕಾಗಿ ಕೂಗ್ತಾರೆ. ಆಗ ಶಿವ ಮತ್ತು ಜಲಂಧರ ನಡುವೆ ಯುದ್ಧ ನಡೆಯುತ್ತೆ. ಆದರೂ ಶಿವನಿಗೆ ಜಲಂಧರನನ್ನ ಸೋಲಿಸೋದಿಕ್ಕಾಗಲ್ಲ. ಹಾಗಾಗಿ ಶಿವನು ವಿಷ್ಣುವಿನ ಹತ್ತಿರ ಸಹಾಯ ಕೇಳ್ತಾರೆ. ಜಲಂಧರನ ಬೆಂಗಾವಲಾಗಿದ್ದ ಪಾತಿವ್ರತೆ ವೃಂದಳ ಬಗ್ಗೆ ಅರಿತಿದ್ದ ವಿಷ್ಣು ಜಲಂಧರನ ರೂಪ ಧರಿಸಿ ಆಕೆಯನ್ನ ಮೋಸದಿಂದ ಒಲಿಸ್ಕೊಳ್ತಾರೆ. ಇದರಿಂದ ಆಕೆಯ ಪಾತಿವ್ರತೆಯ ಶಕ್ತಿ ಕಡಿಮೆಯಾಗಿ ಜಲಂಧರನ ಶಕ್ತಿಯು ಕಡಿಮೆಯಾಗುತ್ತೆ. ಆಗ ಶಿವನು ಜಲಂಧರನನ್ನ ಸಂಹಾರ ಮಾಡ್ತಾರೆ. ಇದನ್ನ ತಿಳಿದ ವೃಂದಾದೇವಿಯು ವಿಷ್ಣುವಿಗೆ ನೀನು ಕಪ್ಪು ಶಿಲೆಯಾಗಿ ಹೋಗು, ನಿನಗೂ ಪತ್ನಿಯನ್ನು ಕಳೆದುಕೊಂಡ ದುಃಖ ಆಗಲಿ ಅಂತ ಶಾಪ ಕೊಟ್ಟು ತಾನು ಭಸ್ಮ ಆಗ್ತಾಳೆ. ನಂತರ ವೃಂದಾದೇವಿ ಆ ಭಸ್ಮದಿಂದ ತುಳಸಿ ಸಸ್ಯವಾಗಿ ಜನಿಸ್ತಾಳೆ. ವೃಂದಳೆಯಿಂದ ಶಾಪ ಪಡೆದುಕೊಂಡ ವಿಷ್ಣುವು ಮುಕ್ತಿನಾಥದಲ್ಲಿ ಸಾಲಿಗ್ರಾಮ ಶಿಲೆಯಾಗಿ ಜನ್ಮ ತಾಳ್ತಾರೆ. ಆ ಸಾಲಿಗ್ರಾಮ ಶಿಲೆನ ನಾನು ಈಗ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಸಾಧ್ಯ ಆದರೆ ನಿಮಗೂ ತೋರಿಸ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಈ ಎಂಟ್ರೆನ್ಸ್ ದಾಟ್ಬಿಟ್ಟು ಸ್ವಲ್ಪ ಮೆಟ್ಲು ಹತ್ತಿದ್ರೆ ಮುಕ್ತಿನಾಥ ದೇವಸ್ಥಾನ ಸಿಗುತ್ತೆ. ಇನ್ನೂ ಸುಮಾರು ಮೆಟ್ಲುಗಳು ಹತ್ಬೇಕು ಗುರು.
ಫೈನಲಿ ಬೆಟ್ಟ ಹತ್ಬಿಟ್ಟೆ, ಬನ್ನಿ ಗಂಟೆ ಹೊಡೆಯೋಣ.
ಸ್ನೇಹಿತರೆ, ಇದೇ ನೋಡಿ ಮುಕ್ತಿನಾಥ ದೇವಸ್ಥಾನ. ಇಲ್ಲಿ ದರ್ಶನ ಮಾಡೋದಕ್ಕೂ ಮುಂಚೆ ದೇವಸ್ಥಾನದ ಎದುರುಗಡೆನೆ ಪಾಪಕೊಂಡ ಮತ್ತು ಪುಣ್ಯಕೊಂಡ ಅಂತ ಎರಡು ಕೊಳಗಳಿದ್ದಾವೆ. ಅಲ್ಲಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗೋದು ವಾಡಿಕೆ. ಈ ಟೈಮ್ ಬಂದು ಸಂಜೆ 5 ಗಂಟೆ ಆಗಿದೆ. ಈ ಟೈಮಲ್ಲಿ ಸ್ನಾನ ಮಾಡಿದ್ರೆ ಯಾಕೋ ಭಯ ಆಗ್ತಿದೆ, ಫುಲ್ಲು ಚಳಿ ಇದೆ. ಸ್ನಾನ ಅಂತ ಮಾಡೋಕೆ ಹೋಗಲ್ಲ, ಶಿವ ಅಂತ ಹಾಗೆ ದರ್ಶನಕ್ಕೆ ಹೋಗ್ತೀನಿ. ಬನ್ನಿ, ಈಗ ಕೊಳ ತೋರಿಸ್ತೀನಿ. ಇದೇ ನೋಡಿ ಪಾಪ ಕೊಳ, ಅದು ಮುಂದೆ ಇರೋದು ಪುಣ್ಯ ಕೊಳ ಅಂತ ಹೇಳ್ತಾರೆ. ನೋಡಿ, ದೇವಸ್ಥಾನದ ಹಿಂದೆ ಈ ತರ ಇದೆ. ಅದ್ರ ಹಿಂದ್ಗಡೆ ಈ ದೇವಾಲಯದ ಸುತ್ತ 108 ಜರಿಗಳು ಇರ್ತವಂತೆ. ಅದರ ಗುರುತಿಗೆ ಇಲ್ಲಿ ನೋಡಿ, 108 ಜರಿಗಳು ನಂದಿಯ ಬಾಯಲ್ಲಿ ಬರೋ ರೀತಿ ಮಾಡಿದ್ದಾರೆ ನೋಡಿ. ಈ ನೀರಲ್ಲಿ ಸ್ನಾನ ಮಾಡೋದ್ರಿಂದ ಎಲ್ಲಾ ರೀತಿಯ ಪಾಪಕರ್ಮಗಳು ಕಳೆದು ಆರೋಗ್ಯದ ಸ್ಥಿತಿ ಉತ್ತಮವಾಗುತ್ತೆ ಅಂತ ಹೇಳ್ತಾರೆ. ಬನ್ನಿ ಸ್ನಾನ ಮಾಡ್ಕೊಂಡು ಬರೋಣ. ಈ 108 ಜರಿಗಳು ಮುಂದೆ ಕಾಳಿಗಂಡಕಿ ನದಿನ ಸೇರ್ತಾವಂತೆ.
ಸ್ನೇಹಿತರೆ, ಫೈನಲಿ ಸ್ನಾನ ಮಾಡೋಕ್ಕಾಗಿಲ್ಲ. ನೋಡಿದ್ರಲ್ಲ, ಶಿವ ಅಂತ ತಲೆ ಮೇಲೆ ಹಾಕೊಂಡು ಬಂದೆ ನೀರನ್ನ. ಸ್ನೇಹಿತರೆ, ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯ್ತು. ನೋಡಿ, ಯಾರು ಇಲ್ಲ, ಬಾಗ್ಲು ಹಾಕ್ಬಿಟ್ಟಿದ್ರು. ಆ್ಯಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ, ಏನೋ ದೂರದಿಂದ ಬಂದಿದ್ದೀನಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಮತ್ತೆ ಬಾಗ್ಲನ್ನ ಓಪನ್ ಮಾಡಿಸಿ ದರ್ಶನ ಮಾಡಿಸ್ದೆ. ಕ್ಲೋಸಿಂಗ್ ಟೈಮ್ ಇವಾಗ 6 ಗಂಟೆ ಆಗಿದೆ. ಕ್ಲೋಸಿಂಗ್ ಟೈಮು ಆರತಿ ಮಾಡ್ಬಿಟ್ಟು ಕ್ಲೋಸ್ ಮಾಡ್ಬಿಟ್ಟಿದ್ರು. ನೋಡಿ ಹೇಗಿದೆ, ಯಾವ ಲೆವೆಲ್ಗಿದೆ ಚಳಿ ಅಂತ ಮಾತಾಡೋಕ್ಕೆ ಆಗ್ತಿಲ್ಲ ಗುರು. ನೋಡಿ, ಯಾರೂ ಇಲ್ಲ ಗುರು, ಸಿಂಗಲಾಗೆ ಬಂದಿದ್ದೀನಿ, ಸಿಂಗಲಾಗೆ ದರ್ಶನ ಮಾಡಿದೆ. ಇಲ್ಲಿನ ಪುರೋಹಿತರು ಬಿಟ್ಟರೆ ಮತ್ತಾರು ಇರಲಿಲ್ಲ. ಅವರು ಬಾಗಿಲು ಹಾಕ್ಕೊಂಡು ಹೋಗ್ತಾಯಿದ್ರು ಕ್ಲೋಸ್ ಮಾಡಿಬಿಟ್ಟು. ನಾನೇನೋ ರಿಕ್ವೆಸ್ಟ್ ಮಾಡಿಕೊಂಡು ಮತ್ತೆ ಓಪನ್ ಮಾಡಿಸಿ ದರ್ಶನ ಮಾಡಿದೆ. ಒಳಗಡೆ ಕ್ಯಾಮ್ರಾ ಅಲೋ ಮಾಡಲ್ಲ, ಇಲ್ಲಾಂದರೆ ನಿಮಗೂ ಅದನ್ನ ದರ್ಶನ ಮಾಡಿಸ್ತಿದ್ದೆ. ಸಾರಿ. ಕೈಯೆಲ್ಲ ಸೇಕಾಗ್ತಿದೆ ಗುರು, ಅಷ್ಟು ಸೇಕಾಗ್ತಿದೆ. ನೋಡಿ, ಲೈಟಾಗಿ ಸ್ನೋಫಾಲ್ ಕೂಡ ಆಗ್ತಾ ಇದೆ. ನನಗಂತೂ ಬ್ರೀತಿಂಗ್ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಉಸಿರಾಡೋಕ್ಕೆ ಆಗ್ತಿಲ್ಲ. ಆಕ್ಸಿಜನ್ ಲೆವೆಲ್ ಕಡಿಮೆ ಇದೆ ಅನಿಸ್ತಿದೆ. ನೋಡಿ, ಮೌಂಟೇನ್ ವ್ಯೂ ತೀರಾ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಸ್ನೋಫಾಲ್ ಕೂಡ ಆಗ್ತಿದೆ ಲೈಟಾಗಿ. ಸಂಜೆ ಟೈಮ್ ಬಂದು 6 ಗಂಟೆ ಆಗಿದೆ ನೋಡಿ.
ಏಷ್ಯಾದಲ್ಲಿರುವ 51 ಶಕ್ತಿಪೀಠಗಳಲ್ಲಿ ಮುಕ್ತಿನಾಥನೂ ಕೂಡ ಒಂದು. ಇಲ್ಲಿ ಸತಿಯ ಹಣೆಭಾಗ ಬಿದ್ದಿತೆಂದು ಸ್ಥಳ ಪುರಾಣ ಹೇಳುತ್ತೆ. ಬನ್ನಿ ಈಗ ಜ್ವಾಲಾಮಾಯಿ ದೇವಾಲಯಕ್ಕೆ ಹೋಗೋಣ. ಹೇಳಬೇಕು ಅಂದರೆ ಸ್ವಾಭಾವಿಕವಾಗಿ ನೀರು ಮತ್ತು ಬೆಂಕಿಗೆ ಆಗ ಬರಲ್ಲ, ಆದರೆ ಇಲ್ಲಿ ನೀರಿನ ಮೇಲೆ ಅಖಂಡ ಜ್ಯೋತಿ ಅಂದರೆ ಬೆಂಕಿ ಉರಿತದೆ ಅಂತ ಹೇಳ್ತಾರೆ. ಆ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಆ ಜಾಗ ತೋರಿಸ್ತೀನಿ.
हाँ, इधर नीचे। हाँ? ನೋಡಿ, ನಾನೇ ಡೋರ್ ಓಪನ್ ಮಾಡೋ ಭಾಗ್ಯ ನಂದು. ಮನೆ ಒಳಗಡೆ ಹೇಗಿದೆ ಅಂತ ನೋಡೋಣ. ಓಹ್. ನೋಡಿ, ಹೀಗಿದೆ ಒಳಗಡೆ. ಅಮ್ಮ.
ಪುರಾಣದ ಪ್ರಕಾರ ಬ್ರಹ್ಮ ಲೋಕ ಕಲ್ಯಾಣಕ್ಕಾಗಿ ಯಜ್ಞವನ್ನ ಕೈಗೊಂಡಾಗ ವಿಷ್ಣು ಜಲರೂಪಿಯಾಗಿ, ಶಿವ ಅಗ್ನಿ ಜ್ವಾಲೆಯಾಗಿ ಪಾಲ್ಗೊಂಡಿದ್ರಂತೆ. ಆ ಯಜ್ಞದ ಅಗ್ನಿ ಈಗಲೂ ಉರಿತದೆ ಅನ್ನೋ ನಂಬಿಕೆ ಇದೆ. ಈಗ ನೀವೇನು ನೋಡ್ತಿದ್ದೀರಾ, ಆ ಅಗ್ನಿಯೇ ಇದು ಅಂತ ಹೇಳ್ತಾರೆ. ಅದಕ್ಕೆ ಹೇಳೋದು ನಮ್ಮ ಸನಾತನ ಧರ್ಮ ನಮ್ಮ ಹೆಮ್ಮೆ ಅಂತ.
ವಾವ್, ವ್ಯೂ ನೋಡ್ಗುರು, ಏನ್ ಮಸ್ತಿದೆ ಅಂತ. ನೋಡಿ, ನನ್ನ ಬೆನ್ನಿಂದನೇ ಹಿಮಾಲಯನ್ ಶ್ರೇಣಿ ಇದೆ. ನೋಡಿ, ತೀರಾ ಹತ್ರದಿಂದ ಹಿಮಾಲಯನ್ ಶ್ರೇಣಿ ನೋಡ್ತಾ ಇದ್ದೀನಿ. ಫುಲ್ ಖುಷಿ ಆಗ್ತಿದೆ ಗುರು. ಆ ಖುಷಿಗೆ ಕೈ ಹೇಗಾಗ್ತಿದೆ ಅಂದ್ರೆ ಒಂದ್ ರೀತಿ ಮರ ಹಿಡ್ಕೊಂಡೆ.
ಎಪ್ಕಟ್ಟೋದು ಅಂದ್ರೆ ಮರ ಹಿಡ್ದಂಗೆ ಆಗೋದು ಅಂತಾರಲ್ಲ, ಅದೇನು ಮಾತಾಡಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ. ಫುಲ್ಲು ಬ್ಲ್ಯಾಂಕ್ ಆಗ್ಬಿಟ್ಟಿದ್ದೀನಿ ಈ ಚಳಿಗೆ. ಏನೋ ಒಂದು ಆಯ್ತಾ, ಮರಗಟ್ಟದಾರು ಆಗಿರ್ಬೋದು, ಎಪ್ಕಟ್ಟದಾರು ಆಗಿರ್ಬೋದು, ಏನೋ ಒಂದು ಈ ಚಳಿಲಿ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಬನ್ನಿ ಮೊದಲು ಇಲ್ಲಿಂದ ಎಸ್ಕೇಪ್ ಆಗೋಣ. ಆಗ್ತಾ ಇಲ್ಲ ಗುರು, ಆಗ್ತಾ ಇಲ್ಲ. ಫಸ್ಟ್ ಟೈಮ್ ಇಷ್ಟೊಂದು ಚಳಿಲಿ ನಡ್ತಾ ಇರೋದು. ನೋಡಿ, ಲೈಟಾಗೆಲ್ಲ ಸ್ನೋಫಾಲ್ ಎಲ್ಲ ಆಗದೆ. ಮಸ್ತಿದೆ ಗುರು. ಇಷ್ಟೊಂದು ಚಳಿಲಿ ಬಂದಿರೋದ್ರಿಂದ ಹೆಲ್ತ್ಗೇನು ಎಫೆಕ್ಟ್ ಆಗಿಲ್ಲ ಅಂದರೆ ಸಾಕು ಗುರು. ಏನೋ ಒಂದು ಎನರ್ಜಿ ಬೂಸ್ಟ್ ಮಾಡಿಕೊಂಡು ಬಂದ್ಬಿಟ್ಟಿದ್ದೀನಿ. ಎನರ್ಜಿ ಬೂಸ್ಟ್ ಏನು ಗೊತ್ತಾ ಆಗಿದ್ದು, ಮೊನ್ನೆ ಅಲ್ಲ ಸಾರಿ ನಿನ್ನೆ, ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಿನ್ನೆ ಇದು ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಮಾಡಿದೆ, ಅಂದರೆ ಬಂಜಿ ಜಂಪು ಮತ್ತು ಪ್ಯಾರಾಗ್ಲೈಡಿಂಗ್ ಎಲ್ಲ ಮಾಡಿದೆ. ಆ ಮಾಡೋದ್ರಿಂದ ಎನರ್ಜಿ ಫುಲ್ ಬೂಸ್ಟ್ ಆಗಿಬಿಟ್ಟು ನನಗೆ ಏನಾದರೂ ಮಾಡಿದ್ರು ಪರವಾಗಿಲ್ಲ, ಏನಾದರೂ ಮಾಡಬೇಕು ಅನಿಸ್ತಾ ಇದೆ. ಹಾಗಾಗಿ ಯಾವುದೇ ಸೇಫ್ಟಿ ಪ್ರಿಕಾಷನ್ಸ್ ಇಲ್ಲದೆ ಈ ಜಾಗಕ್ಕೆ ಬಂದ್ಬಿಟ್ಟಿದ್ದೀನಿ. ಬನ್ನಿ ಬನ್ನಿ ಹೋಗೋಣ, ಎಸ್ಕೇಪ್ ಆಗಿಬಿಡ್ಬೇಕು. Run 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 run. ಆಗ್ತಾ ಇಲ್ಲ ಗುರು, ಆಗ್ತಾ ಇಲ್ಲ, ಸಖತ್ ಚಳಿ. ಒಬ್ಬ ಓಕೆ ಸ್ನೇಹಿತರೆ, ಏನು ಗೊತ್ತಾ, ಕಷ್ಟಪಟ್ಟು ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ, ಫ್ರೆಂಡ್ಸ್ ಗ್ರೂಪ್ಗೆ ಶೇರ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ tata, bye bye from Muktinath.
कितने बजे बंद होता है?
ಹೋದ್ರಿ भैया, हो गया बंद। हाँ, पूजा लेके हो गया। ಸ್ನೇಹಿತರೆ, ಮುಕ್ತಿನಾಥ ಟೆಂಪಲ್ ಹತ್ರ ಬಾ ಹೇಳಿದ್ಕೆ ಎದ್ನೋ ಬಿದ್ನೋ ಅಂತ ಚಳಿಲಿ ನಡಿಕೊಬಂದು ಮುಕ್ತಿನಾಥದಲ್ಲೇ ಒಂದು ಹೋಟೆಲ್ನಲ್ಲಿ ಉಳ್ಕೊಂಡಿದ್ದೀನಿ. ನೋಡಿ ನನ್ನ ಅವಸ್ಥೆ ಹೇಗಿದೆ ಅಂತ. ಏನು ಗೊತ್ತಾ ಗುರು, ಇಲ್ಲಿ ಏನು ಮುಟ್ಟಿದ್ರು ತಣ್ಣನತ್ತೆ, ಒಳ ಐಸ್ ಮೇಲೆ ಕೈ ಇಟ್ಟಂಗೆ ಆಗುತ್ತೆ. ಈವನ್ ಬೆಡ್ ಕೂಡ ಫುಲ್ಲು ಕೋಲ್ಡ್ ಇದೆ.
ಬಾ, ಹೇಗೆ ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ ನನಗೂ. ಓಕೆ, ಏನೋ ಇರಲಿ. ನೋಡಿ, ಇದು ನಾನು ಉಳ್ಕೊಂಡಿರೋ ರೂಮು. ನಾನು ಎಲ್ಲಿ ಎದ್ದು ಬಂದೆಲ್ಲ ತೋರ್ಸೋಕ್ಕಾಗಲ್ಲ, ಮಲಗಿರ್ತವೆ ಎಲ್ಲ ತೋರಿಸ್ಬಿಡ್ತೀನಿ. ನೋಡ್ಕೊಳ್ಳಿ, ಚಳಿ ಪ್ರಭಾವ ಅಂದರೆ ಚಳಿ ಎಫೆಕ್ಟ್ ಹೇಗಿದೆ ಅನ್ನೋದನ್ನ ತೋರಿಸ್ತೀನಿ. ನೋಡಿ ಅಲ್ಲಿ, ನೋಡಿ ಅಲ್ಲಿ ಹೀಟ್ರಿಟ್ಟಿದ್ದಾರೆ ಚಳಿಗೋಸ್ಕರನೇ. ಹೀಟ್ರಿಲ್ಲ ಅಂದಿದ್ರೆ ಇನ್ನೂ ಇರೋಕ್ಕಾಗ್ತಿರ್ಲಿಲ್ಲ ಇಲ್ಲಿ, ಅಷ್ಟು ಚಳಿ ಇದೆ. ನೋಡಿ, ಡಬಲ್ ಬೆಡ್ಡು ಅಲ್ಲಿ ನನ್ನ ಪಕ್ಕದ್ದು ಖಾಲಿ ಇದೆ. ಈ ಬೆಡ್ಡಲ್ಲಿ ನಾನು ಮಲಗಿದ್ದೀನಿ. ಮಾತಾಡೋಕ್ಕಾಗ್ತಿಲ್ಲ ಗುರು. ಫಸ್ಟ್ ಟೈಮ್ ಈ ಚಳಿನ ಈ ಥರ ಫೇಸ್ ಮಾಡ್ತಿರೋದು. ಹೆವಿ ಅಂದರೆ ಹೆವಿ ಚಳಿ. ಲಿಟ್ರಲಿ ನಾನು ಚಳಿ ತಡಿತೀನಿ ಅನ್ನೋ ಕಾನ್ಫಿಡೆನ್ಸ್ ಎಲ್ಲ ಓವರ್ ಕಾನ್ಫಿಡೆನ್ಸ್ ಮೇಲೆ ಕೈ ಗ್ಲೌಸ್ ಇಲ್ಲದೆ ಏನು ಪ್ರಿಕಾಷನ್ಸ್ ಇಲ್ಲದೆ ಮುಕ್ತಿನಾಥ ಬಂದ್ಬಿಟ್ಟೆ. ಓವರ್ ಕಾನ್ಫಿಡೆನ್ಸ್ ಒಳ್ಳೇದಲ್ಲ ಅನ್ನೋದು ಗೊತ್ತಾಯ್ತಪ್ಪ. ಯಾವ ಲೆವೆಲ್ಗೆ ಅಂದ್ರೆ ಏನಕ್ಕಾದ್ರೂ ಬಂದು ಅನ್ಸ್ಬಿಡ್ತು, ಆ ಲೆವೆಲ್ ಚಳಿ ಇದೆ ಇಲ್ಲಿ. ನೀವು ಯಾರು ಆ ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ. ಮುಕ್ತಿನಾಥ ಬರಬೇಕಾದ್ರೆ ನೀವು ಪ್ರಿಪೇರ್ ಆಗೇ ಬನ್ನಿ, ಆಯಿತಾ? ನಾನು ವಿಡಿಯೋ ಸ್ಟಾರ್ಟಿಂಗ್ಗೆ ಹೇಳಿದ್ದೀನಿ, ಆದರೂ ಈಗಲೂ ಹೇಳ್ತಾ ಇದ್ದೀನಿ. ಮಸ್ಟ್ ಆ್ಯಂಡ್ should ನೀವು ತರಲೇಬೇಕಾಗಿರೋದು ವಿತ್ ಶೂಸ್ನೇ ಹಾಕೊಂಡು ಬನ್ನಿ, ಮತ್ತು ಗ್ಲೌಸು, ಮತ್ತು ಹ್ಯಾಟು, ಕಿವಿ ಮೂಗು ಬಾಯಿ ಮುಚ್ಕೊಳ್ಳೋಕೆ ಏನೇನಿದೆಯೋ ಎಲ್ಲ ಹಾಕೊ ಬಂದರೆ ಬೆಟರು. ನೋಡಿ, ನಾನು ಅಲ್ಲಿ ಗ್ಲೌಸ್ ತೊಗೊಂಡು ಹಾಕೊಂಡಿಲ್ಲ, ಇಲ್ಲಿ ಗ್ಲೌಸ್ ಹಾಕೊಂಡಿದ್ದೀನಿ. ಇದು ಹ್ಯಾಂಡ್ ಮೇಡ್ ಗ್ಲೌಸು, 300 NPR. ನೋಡೋಣ ಅಂದರೆ ಅವಶ್ಯಕತೆ ಇರಲಿಲ್ಲ, ಆದ್ರೂ ಇರಲಿ, ಮುಕ್ತಿನಾಥ ನೆನಪಿಗೋಸ್ಕರ ಈ ಗ್ಲೌಸ್ನ ತಗೊಂಡೆ. ಇದ್ರ ಕಾಸ್ಟ್ ಬಂದು 300 NPR. ಪರವಾಗಿಲ್ಲ, ಚೆನ್ನಾಗಿದೆ, ಚಳಿಗೆ ತಡೆಯುತ್ತೆ ಇದು. ಬನ್ನಿ ಈಗ ಊಟ ಮಾಡ್ಕೊಂಡು ಬರೋಣ. ಅಪ್ಪ, ಹೆವಿ ಚಳಿ ಇದೆ ಗುರು, ಎಲ್ಲರೂ ಚಳಿ ಕಾಟ ತಪ್ತಾ ಇಲ್ಲ. ನೋಡಿ, ನಾನು ಉಳ್ಕೊಂಡಿರೋ ಹೋಟೆಲ್ನ ಇನ್ನರ್ ವ್ಯೂ ಇದು. ನೋಡಿ ಯಾವ ರೇಂಜ್ಗಿದೆ ಚಳಿ ಅಂತ. ನೋಡಿ ಅಂಕಲ್, ಓನರ್ ಅಂಕಲ್ ಅವರು ಬೈಟರು. ಅವ್ರೆಷ್ಟು ಒಳ್ಳೆತನ ಅಂದ್ರೆ, ಅವರು ಹೀಟರ್ ಮುಂದೆ ಕುತ್ಕೊಂಡು ಊಟ ಮಾಡ್ತಾ ಇದ್ರು. ನಾವು ಬಂದ ತಕ್ಷಣ ಬಿಟ್ಬಿಟ್ಟು ಪಾಪ ಇಲ್ಲಿ ಕುಳಿತಿದ್ದಾರೆ. ಭಯ್ಯ ಉದರ್ ಬೇಕು, ತುಮ್ ಉದರ್ ಬೇಕು. ಬನ್ನಿ ಈಗ ಊಟ ಮಾಡೋಣ.
ನೋಡಿ, ಹೀಟರ್ ಇದೆ. ಬ್ರೋ, ಸೇ ನಮಸ್ಕಾರ.
Namaskara. This is Ravindra Subedi from Muktinath Temple. I am the temple manager of the Muktinath. I look
Okay ಸ್ನೇಹಿತರೆ, ಇವರ ಹೋಟೆಲ್ನ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ.
So our food.
Okay, ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನೋಡಿ, ಯಾರು ಹಾಕ್ತಿದ್ದಾರೆ. ಈ ಹೋಟೆಲ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ತುಂಬ ವರ್ತ್ ಅನಿಸ್ತಿದೆ. ನೀವು ಜೋಮ್ಸಮ್ ಬಂದಾಗ ಜೋಮ್ಸಮ್ ಉಳ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಈ ಹೋಟೆಲೇ ಬಂದು ಉಳ್ಕೊಳ್ಳಿ. ತುಂಬಾನೇ ಚೆನ್ನಾಗಿದೆ. ವಿತ್ ಚೆನ್ನಾಗೂ ಟ್ರೀಟ್ ಮಾಡ್ತಾರೆ ಕೂಡ. ಫುಡ್ಡು ತುಂಬಾನೇ ಟೇಸ್ಟಿಯಾಗಿದೆ. ನೀವು ಬಂದರೆ ಇಲ್ಲೇ ಸ್ಟೇ ಆಗಿ.
वीडियो बनाना वीडियो।
ಹಾಂ, ಬರೋದು. ಸ್ನೇಹಿತರೆ, ಫಸ್ಟ್ ಟೈಮ್ ಹೀಟರ್ ಮುಂದೆ ಕುತ್ಕೊಂಡು ಊಟ ಮಾಡ್ತಿರೋದು. ಇವ್ರಿಗೆ ಈ ಫೆಸಿಲಿಟಿ ಕೊಟ್ಟವ್ರಿಗೆ ಫುಲ್ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you bhaiya. ಸ್ನೇಹಿತರೆ, ಈಗ ನೀವೇನು ನೋಡ್ತಿದ್ರ ಈ ಚಟ್ನಿ, ಇದು ಆರ್ಗಾನಿಕ್ ಚಟ್ನಿ ಅಂತೆ. ಇಲ್ಲಿನ ವೆದರ್ಗೆ ಈ ಸೂಟ್ ಆಗುತ್ತೆ ಅಂದ್ಬಿಟ್ಟು ಇದು ಆರ್ಗಾನಿಕ್ ಚಟ್ನಿ ಮಾಡಿದ್ದಾರೆ. ನೋಡಿ, ರೋಟಿ, ರೈಸು ಮತ್ತು ಸಬ್ಜಿ, ಸಾಂಬಾರ್. ಇದು ಸೆಕೆಂಡ್ ಟೈಮ್, ಫುಲ್ ಟೇಸ್ಟಿಯಾಗಿದೆ ಗುರು. ಫಸ್ಟು ರೋಟಿ ಟೇಸ್ಟ್ ಮಾಡ್ತಾ ಇದ್ದೀನಿ. ಈ ವಿಂಟರ್ ಸೀಸನ್ಗೆ ನೋಡೋಣ ಹೇಗಿರುತ್ತೆ ಅಂತ. ಹೇಳ್ಬೇಕು ಅಂದ್ರೆ ಇಲ್ಲಿನ ಚಳಿಗೆ ಏನ್ ಮಾಡಿಸಿದ ಡಿಶ್ ಇದು. ಊಟ ಮಾಡ್ತಾ ಜಾಸ್ತಿ ಮಾತಾಡಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಊಟನ ಕಂಪ್ಲೀಟ್ ಮಾಡಿ ಆಮೇಲೆ ಸಿಗ್ತೀನಿ. ಸ್ನೇಹಿತರೆ, ಊಟ ಅಂತೂ ಸೂಪರ್ ಆಗಿತ್ತು. ನೋಡಿ, ಹೀಟರ್ ಮುಂದೆ ಕೂತ್ಕೊಂಡು ಮಾಡ್ತಿರ್ಬೇಕಾದ್ರೂ ಮಾತಾಡೋಕ್ಕಾಗ್ತಿರ್ಲಿಲ್ಲ. ಆ ಮಾತಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟೆ, ಏನೋ ಊಟ ಮಾಡಾದ್ಮೇಲೆ ಮಾತಾಡ್ತೀನಿ ಅಂತ ಹೇಳಿದೆ. ಈಗಲೂ ತೊದಲಿಸ್ತಾ ಇದ್ದೀನಿ, ಅಷ್ಟೊಂದು ಚಳಿ ಇದೆ. ಏನು ಅಂತ ಹೇಳಿದ್ರೆ, ಅಲ್ಲಿ ಲಾಗ್ ಮಾಡ್ತಿರ್ಬೇಕಾದ್ರೆ ಸ್ನೋಫಾಲ್ ಆಗ್ತಿತ್ತು ಲೈಟಾಗಿ. ಹಾಗಾಗಿ ನಾನು ಹಾಕೊಂಡಿರೋ ಬಟ್ಟೆ ಸ್ನೋಫಾಲ್ ಪ್ರೂಫ್ ಅಲ್ಲ ಫಸ್ಟ್ ಆಫ್ ಆಲ್. ಹಾಗಾಗಿ ಅದು ಸ್ನೋಫಾಲ್ ಬಟ್ಟೆ ಮೇಲೆ ಆದ್ರಿಂದ ಹೆವಿ ಚಳಿ ಆಗ್ತಿದೆ.
ನೀವು ಯಾರು ಇಲ್ಲಿ ಬಂದರೆ ಈ ಹೋಟೆಲ್ಗೆ ಒಂದ್ಸಲ ವಿಸಿಟ್ ಮಾಡಿ. ತುಂಬಾ ಕಂಫರ್ಟಬಲ್ ಆಗೂ ಇದೆ ಮತ್ತು ರೀಸನ್ ಪ್ರೈಸ್ಗೆ ರೂಮು ಮತ್ತು ಊಟ ಎರಡೂ ಕೊಡ್ತಾರೆ. ಈ ಹೋಟೆಲ್ ಅಡ್ರೆಸ್ ಬಂದು ಹೋಟೆಲ್ ಸಾಲಿಗ್ರಾಮ್ ಅಂತ. ಇದನ್ನು ನನ್ನ ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ಔಟ್ ಮಾಡ್ಕೊಳ್ಳಿ. ಈ ಸೈಡ್ ಬಂದಾಗ, ಮುಕ್ತಿನಾಥ್ ಸೈಡ್ ಬಂದಾಗ ಈ ಹೋಟೆಲ್ಗೆ ತಪ್ಪದೆ ಭೇಟಿ ಕೊಡಿ. ನಾನೇ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ಆಯಿತಾ?
ನೋಡಿ ಸ್ನೇಹಿತರೆ, ನಾನು ಉಳ್ಕೊಂಡಿರೋ ರೂಮಿಂದ ಮೌಂಟೇನ್ ವ್ಯೂ ಹೇಗೆ ಕಾಣುತ್ತೆ ಅಂತ.